ಹಿಂಗ ನಮ್ಮ ಊರಾಗ ನಮ್ಮ ಮನ್ಯಾಗ ಹಿಂಗಿತ್ತು ಅಂತ. ಓಕೆ, ನಮ್ಗೆ ಅವಾಗ ನಮ್ಮ ಇಲ್ಲಿ ನೋಡ್ರಿ ಎಲ್ಲ ಗುಟ್ಕಾದ ಆರಿನ ಮಾವ. ಹಳಿವು ಎಷ್ಟು ಕುರಿ?
100.
100 ಕುರಿ ಅದಾವ್ರಿ.
ಯೂಸ್ ಮಾಡೋರು ನೀವ್ ಯೂಸ್ ಮಾಡೋರೆ, ನಾವ್ ಎದಕ್ ರೀಚಾರ್ಜ್ ಮಾಡಿಸ್ಬೇಕು?
ಹಾ, ಅಂದ್ರೆ ನನ್ನ ಹತ್ರ ಅಮೌಂಟ್ ಇಲ್ಲ, ನೀವು ಮಾಡಿ ನಾನು ಆಮೇಲೆ ಕೊಡ್ತೇನೆ.
ನೋ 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 ನೋ, ಇಲ್ಲ ಇಲ್ಲ.
ಇದ ಹಾಲ್ ಅನ್ಸುತ್ತೆ. ನೋಡ್ರಿ ಗೊತ್ತಾಗುತ್ತೆ. ಒಂದ್ ಮನಿ ತೋರ್ಸ, ಎಲ್ಲಾ ಮನಿ ಸೇಮ್ ಇದ್ದಂಗ ಅದಾವ. ಒಂದ್ ಮ್ಯಾಗ ಒಂದ್ ಎಲ್ಲಾ ರೂಮ್ಗಳು ಸೇಮ್ ಸೇಮ್ ಅದಾವ. ಚಿಕ್ಕೋಡರ್ಗೆ ಇಲ್ಲದ ನಿಪ್ಪಾಣ್ಯವ್ರಿಗೆ ಅಷ್ಟೇ. ನಿಪ್ಪಾಣ್ಯಾಗ ಯಾರು ಆಧಾರ್ ಕಾರ್ಡ್ ಐತೆ ಅವ್ರಿಗೆ ಇಲ್ಲಿ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿ ತಗೋದ, ಮನಿ ತಗೋದ. ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ರೀ ಹೊಸಾಡ ತಗೊಂಬಂದಿನಿ. ಸುಳ್ಳು ಒಳಗನಂದ್ರಪ್ಪ, ನಾ ಸ್ವಲ್ಪ ಕೆಲ್ಸ ಇತ್ತು ನಿಪ್ಪಾನಿಗ, ನಿಪ್ಪಾನಿಗೆ ಬಂದಿದ್ನಿ. ಸೊ ಹೊಳ್ಳಿ ನಮ್ ಚಿಕ್ಕೋಡಿ ಹೋಗುವಾಗ ಇಲ್ಲೊಂದು ಮನಿ ಐತ್ರಿ, ಇಲ್ಲಿ ಒಂದ ಇಲ್ಲಿ ತೋರ್ಸು. ಸೊ ಫ್ಯಾಮ್ರೋಸ್, ಈ ಮನಿನ ಭಾಳ ಸಣ್ಣ ಇರ್ತಾವ ನೋಡ್ತೇನೆ. ಅಂದ್ರೆ ನಾವು ಚಿಕ್ಕೋಡಿ ಬರೋಕ್ಕಿಂತ ಮುಂಚಿದಿಂದ ಇಲ್ಲಿ ರೋಡ್ ಕಡ್ಡಾಡುವಾಗ ಒಂದ್ 15 ವರ್ಷದಿಂದ, ಅಂದ್ರ ನಾ ಅಲ್ಲಿ ಅವಾಗ ಒಂದನೇಂತದ ಇರ್ಬೋದ, ಹಾ ಒಂದನೇಂತಾಗ 15 ವರ್ಷದಿಂದ ಒಂದನೇಂತಕ್ಕಿದ್ನಿ. ಸೊ ಅವಾಗಿಂದ ನೋಡ್ತೇನೆ ಚಿಕ್ಕೋಡಿ ಹೋಗುವಾಗ, ನಿಪ್ಪಾಣಿಗ ಹೋಗುವಾಗ, ಬರುವಾಗ ಚಿಕ್ಕೋಡಿ ಹಿಂಗ ಅಡ್ಡಾಡ್ತಿನಾಗ ಈ ಮಣ್ಣು ನೋಡ್ತೀನಿ. ಅವಾಗಿಂದ ಬಂದೈತಿ ದೇವಿನ ಮನಿ ದೇವಿನ ಮನಿ ಅಂತ. ಸೊ ಇವಾಗ ಟೈಮ್ ಬಂದೈತಿ ಅಲ್ಲಿ ಹೋಗಿ ನೋಡೋದ. ಸೊ ಅದ್ರ ಸಂಬಂಧ ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಮತ್ತೆ ನೀವೆಲ್ಲರೂ ಹೆಂಗ ಆರಾಮಿದಿರಲ್ಲ? ಸೊ ಎಲ್ಲ ನನ್ನ ಲಾಗ್ ನೋಡತ್ತಿರಲ್ಲ, ಹೆಂಗ ನೋಡ್ಕೋತೀರಿ. ಮತ್ತ ನಿಮ್ ಸಪೋರ್ಟ ನಿಮ್ ಪ್ರೀತಿ ನನ್ನ ಮ್ಯಾಗಿರ್ಲಿ. ಮತ್ ಈ ಲಾಗ್ನ ಪೂರ್ತಿ ನೋಡ್ರಿ. ಯಾರು ಫಸ್ಟ್ ಟೈಮ್ ನೋಡತ್ತೀರ ಅವ್ರ ಸ್ಕಿಪ್ ಮಾಡ್ದ ಪೂರ್ತಿ ನೋಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಈಗ ಅಲ್ಲಿ ಹೋಗಿ ತೋರ್ಸ್ತೇನೆ ನೋಡ್ರಿ ಹೆಂಗೈತೆ ಅನ್ನೋದು. ನಾನು ನೋಡ್ತೇನೆ, ನಿಮಗೂ ತೋರಿಸ್ತೇನೆ ನಾನು ನೋಡೋದ. ಯಾವ್ರು?
ಅಂಬಜೇರಿನ. ನಿಮ್ದ?
ಚಿಕ್ಕೋಡಿ. ಇದು ಯಾರ್ದ್ರಿ ಮನಿ ರೀ?
ಯಾರ್ದ ಆಮಲ್ರಿ? ನಿಪ್ಪನಾಗ ಇದಾರಿ ರಂಗೋಲಿ ಅಂತ ಅವ್ರ ಇದ್ರಿ.
ಎಷ್ಟು ವರ್ಷದ ಬಂದೈತಿರಲ್ಲ?
ಈಗ ಭಾಳ ವರ್ಷ ಐತ್ರಿ ನಾವು.
ನೀವು ಎಲ್ಲೇ ಬರ್ತಾರ ಕೋರಿ ಮಸಾಗ್ರಿ?
ಹಾ ರೀ.
ಎಷ್ಟು 15 ಇರದ?
ಏನ್ರಿ?
15 ಇರದ ಮನೆ?
ಹ್ಮ್.
ಒಟ್ಟು 15 ನೋಡಿ, ಒಂದ್ ಯಾರ ಸಾಯಂಕಾಲ ಹೊಡೆದ್ರ ಮುಗೀತು. ಹಿಂಗೈತ್ ನೋಡ್ರಿ ಫ್ಯಾಮ್ರೋಸ್ ಅದ. ಯಾಕೆ ಮಾಡಿದ್ರಲ್ಲ ಫೋ ಯಾನಿಗಿದ್ದು ಒಳಗ್ ಮೊಬೈಲ್ ಅದ ಬಿದ್ದೋತ.
ಹಿಂಗೆಲ್ಲ ಮಾಡಕ್ ಹೋಗಿ ಮೊಬೈಲ್ ಬಿತ್ತಂದ್ರ ಮುಗಿತ, ಬಾಳ ಹೊಡಿಬೇಕಂತ.
ತೆಗದಿದ್ದೀರಿ?
ಎಲ್ಲಿಗೆ ಬರ? ತೆಗೆದಿಲ್ಲ. ಇದೇನೈತಿ ಬಾರಿ ಇದೆ ಅಂತ ಏನೋ ಇತ್ತ ಆಮೇಲೆ ಫ್ಯಾಕ್ಟ್ರಿ ತಾಮಲು ಅಲ್ಲ. ಇಲ್ಲ. ಹಾ, ಇದಾಯ್ತದ ಅದ ಅವ್ ಸಸ್ಯ ಗಿಡ ಸರ್ಲಕು.
ನರ್ಸರಿ.
ನರ್ಸರಿ ನರ್ಸರಿ ಅಂತವೇನೋ ಆಫೀಸ್ ಇತ್ತ ಆಮೇಲೆ. ನೋಡಿ, ಪ್ಲಾಸ್ಟಿಕ್ ಅನ್ನ ಕೊಳ್ತಿಲ್ಲ. ಎಲ್ಲ ಪಡ ಮಾಡ್ತಾನ ಸೈತಿ, ಮೊಬೈಲ್ ಒಯ್ತಾನ ಸೈತಿ. ಹಾ, ಅದೇ ಇದು ಕೊಂಡ್ರೋದ್ ನೋಡಿ. ನಾ ಮತ್ತ ಡೀಲ್ ಬಾಪು ಬಂದೇವು ಡೀಲ್. ಕುಂಡ್ರೋದ್ ಅದು. ಇಲ್ಲಿ ಬಂದ್ ಕುಂಡ್ರೋದ್ ಹಿಂಗ ವೇಟಿಂಗ್ ಲಿಸ್ಟ್ ವೇಟ್ ಮಾಡೋದು. ಇಲ್ಲಿ ತಗೈತ್ ನೋಡ್.
ಸುಮಾರು ಸುಮಾರು ತೆಗ್ದ.
ಯಾವ ಮುರಿದಾರಲ್ಲ, ಯಾರೋ ಬಂದ್ ಮುರಿದ್ ನೋಡಿದಾರ ನೋಡ್ರಿ. ನಾನಿಚೋ ಇಲ್ಲಿ ನೋಡಿ ನಾನಿ. ಅಯ್ಯೋ, ಒತ್ತಿ ಕಟ್ಟಿಗೆ, ಒತ್ತಿ ಕಟ್ಟಿತು ಇಡ್ಲಿ ಒತ್ತಿ.
ಏ, ಬ್ಯಾಡ ಬಿಡು, ಕೊಲ್ಬೇಡ ಪಾಪ.
ಕೊಲ್ಲಂಗಿಲ್ಲ ಹೋಗಿ. ನಿನ್ನ ಹೋಗಿಟ್ಟಂಗ. ಪಾಟಿ ಐತಿ ಮಕ್ಕ ನೋಡಿ, ಮನಿ ಐತೆ. ಕಿಚನ್ ಕಿಚನ್ ಐತಿ ಇಲ್ಲಿ. ಮತ್ತೆ ಇಲ್ಲೇ ಬಂದಿಲ್ಲಪ್ಪ. ಹಿಂಗ್ ಸುತ್ತಕ್ಕೆ ಹಿಂಗೊಂದ್ ಬೆಡ್ರೂಮ್ ಐತಿ, ಐತಿ. ಮುಗಿಸ್ಲಪ್ಪ. ಹಿಂಗ ನಮ್ಮ ಊರಾಗ ನಮ್ಮ ಮನ್ಯಾಗ ಹಿಂಗ ಅಂತ. ಓಕೆ, ನಮ್ಗೆ ಅವಾಗ ನಮ್ಮ ಮನೆ ಮ್ಯಾಗ ಹಿಂಗ ಅಂದ್ರೆ ಮ್ಯಾಗ ಒಂದ್ ರೂಮ್ ಬಿಲ್ಡಿಂಗ್ ಕಟ್ಕೊಳತ್ತಿರ್ ಫ್ಯಾಮಿಲಿ. ಹಿಂಗ ಅಂಟ್ ಮಾಡ್ಕೊತಿರು ಎಲ್ಲ ಗೊತ್ತೈತಿ. ಮತ್ತೆ ಹೇಳ್ತೀನಿ ಅದೇನಿಲ್ಲ. ಹಿಂಗ ಅಂಟ್ ಮಾಡಿ ಮ್ಯಾಗೆಲ್ಲ ಸಾಮಾನು ಇದ್ರು ಮ್ಯಾಗ ಹೋಗಿ ನಿಲ್ಬೋದು, ಮಲ್ಕೋಬೋದು, ಸಾಮಾನ್ ಬಿಡ್ಬೋದು. ಹಿಂಗ ಬಂದಿದ್ದಂತ.
ಏನೈತೆ ಗೊತ್ತಿಲ್ಲ, ಹೋಗೋ ಸರಿ. ಅವ್ರಿಗೆ ಬ್ಯಾಕ್ ಮುಂದೆ. ಇದು ನಾವು ಹಾರರ್ ಫಿಲಮ್ ಬೇಕಾದಾಗ ಇಲ್ಲಿ ಬಂದು ಶೂಟಿಂಗ್ ಮಾಡ್ಕೋಬೋದು. ಇದು ಯಾರಂತ ಗುರ್ತಾಯ್ತಂದ್ರೆ ಅವ್ರ ಕಡೆ ಪರ್ಮಿಷನ್ ಕೇಳ್ಬೋದು, ಇಲ್ಲಾಂದ್ರೆ ಮತ್ತೆ ಹಂಗೆ ಬಂದು ಮಾಡ್ಬೇಕಷ್ಟೆ. ಹಾಂ, thank you. ಇದನ್ನೇ ಅದೈತದ ಏನದ?
ನರ್ಸರಿ.
ನರ್ಸರಿ. ಆನೆ ಮ್ಯಾಗ ಹೆಂಗೆ ಹೋಗೋದ ವಿಚಾರ ಮಾಡತ್ತೀನಿ. ಅದಿಲ್ಲ. ಹಾಂ, ಏನ್ರಿ?
ನಮಗಲ್ಲ, ಆ ಕಡೆ. ಯಾನ್ ಯಾನ್ ಅಣ್ಣದ.
ಅಲ್ಲೆಲ್ಲ ಅವ್ರು ಇದು ಮಾಡತ್ತಾರ.
ಏ ನಮಗ.
ಯಾವಾಗಲ್ಲ ಅಲ್ಲಿ ಸಿಗ ಅಂದ್ರು ಅಂತೂ ಇಂತೂ ಇಲ್ಲಿ ಬರ್ಬೇಕಂತ ಅನ್ಕೊಂಡಿನಿ. 15 ವರ್ಷ ನಮ್ಮ ನೋಡ್ರಿ. 15 ನೋಡ್ತಾನೆ ಜೀವನ. ಇಲ್ಲೇನಿಲ್ಲ, ಕಟ್ಟಿಗೆ ಅದಾವ ಇಲ್ಲಿ. ಸೊ ಮತ್ತೊಂದು ಕಾರಣದ, ನೀವು ಯಾರು ನೋಡತ್ತಿಲ್ಲ, ನಿಮ್ಮ ಸೈಡ್ ಏನಾದ್ರು ಭಯಾನಕ ಪ್ಲೇಸ್ಗಳ ಅಥವಾ ಹಿಂಗೇನ್ರೆ ಅಲ್ಲಿ ಯಾರೂ ಹೋಗಂಗಿಲ್ಲ ಅಂತ ಪ್ಲೇಸ್ ಇದ್ರೆ ನಂಗೆ ಹೇಳ್ರಿ. ಅಲ್ಲಿ ಹೋಗಿ ವಿಡಿಯೋ ಮಾಡಿ, ನಾ ಅಲ್ಲಿ ಹೋಗಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಸೊ ಒಟ್ಟು ಭಯಾನಕ ಇರಬೇಕು ನೋಡಕ್ಕೆ, ಮತ್ತು ಇಂಟ್ರೆಸ್ಟಿಂಗ್ ಇರಬೇಕು, ಹಿಸ್ಟಾರಿಕಲ್ ಇರಬೇಕು ಅಂತ ಇದ್ರೆ ತೋರಿಸ್ರಿ. ನಂಗೆ ಕಮೆಂಟ್ ಮಾಡ್ರಿ ಅಣ್ಣ ಹಿಂಗೆ ಐತಂತ. ಅಲ್ಲಿ ಬಂದು ನಾನು ನೋಡ್ಬೇಕು, ನೋಡಿ ವಿಡಿಯೋ ಮಾಡ್ಬೇಕು. ನಂಗೆ ಇಂಥವು ನೋಡ್ಬೇಕಂತ ಇಷ್ಟ, ಡೇಂಜರ್ ಅನ್ನೋದು ಇಂಥವೆಲ್ಲ ನೋಡ್ಬೇಕಂತ ಇಷ್ಟ ನಂಗೆ. ಟಾಪ್ ಫೈನಲ್ ಬಂದ್ವಿ ಮ್ಯಾಲೆ. ಇದು ಲಾಸ್ಟ್ ಇರ್ತದೆ. ಹಿಂಗೆ ಹಂಗೆ ಮುಗಿಯತ್. ನೋಡ್ಬೇಕು ಅನ್ಕೊಂಡ್ರೆ ನೋಡಿದು ನಿಮಗೂ ತೋರಿಸ್ತೀನಿ.
ಸೊ ಫ್ಯಾಮ್ರೋಸ್ ನೋಡ್ರಲ್ಲ, ಸೊ ಎಲ್ಲ ಪೂರ್ತಿ ನೋಡ್ಕೊನಿ. ಇನ್ನ ಚಿಕ್ಕೋಡಿ ಹೋಗ್ಬೇಕ. ಮತ್ತೊಂದ ಇನ್ ಚಿಕ್ಕೋಡಿ ಹೋಗುವಾಗ ಅಲ್ಲಿ ರೋಡ್ ಮ್ಯಾಗ ಬರ್ತಾವ ಅಲ್ಲಿ ನೋಡಿ ಅಂದ್ರ ಒಂದ್ ಊರ ಕಟ್ಕೊಡ್ತಾರ ಗೌರ್ಮೆಂಟ್ ದಿಂದ. ಅಲ್ಲಿ ಹೋಗಿ ಯಾರಿಗ್ ಮನಿ ಇಲ್ಲ ಏನಿಲ್ಲ ಅವ್ರ ನೋತಲ್ಲಿ ಇರ್ತಾರ. ಸೊ ಅದ್ ನೋಡೇನಿ, ಅದನ್ನ ನಿಮ್ಗೆ ತೋರ್ಸ್ಬೇಕಂತ ಅನ್ಸೈತಿ. ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ, ತೋರಿಸ್ತೇನೆ ನಿಮ್ಗೆ ಅಲ್ಲಿ ಹೋಗಿ ಈಗ. ಸೊ ಇದೆಲ್ಲ ನೋಡ್ರಲ್ಲ ನೀವು, ಸೊ ಯಾವ ತರ ಐತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ತಿದ್ನ. ಒಂದ್ ಎರಡ್ ಮೂರ್ ಫೋಟೋ ತಕೊಂಡಿ ಇಲ್ಲಿ, ಚಲೋ ಅನ್ಸ್ತು. ಸೊ ಮತ್ತಿನ್ನೇನು ಹೋಗಿ ತೋರಿಸ್ತೇನೆ ನಿಮ್ಗೆ. ಒಂದ್ ಊರ ಕಟ್ಟತ್ತಾರ. ತೊಳಗೆ ಹೇಳಿದ್ರ ಅಂದ್ವಿ ಇದೊಂದ್ ಸಾಯಿಸುದು. ಇಲ್ಲೊಂದ್ ಒಳಗ ಕಾದೈತಿ, ಅದನ್ನು ಒಳಗ ನೋಡ್ತಾನು. ಇಲ್ಲಿ ನೋಡ್ರಿ ಎಲ್ಲ ಗುಟ್ಕದ ವಾರೇನ್ ಮಾಮ. ಹಳಿವು.
ಹ್ಮ್.
ಹಿಡಿ. ಹಳಿ ಗುಟ್ಕ ನೋಡ್ರಿ, ಹಳಿ ಗುಟ್ಕ ಇದು. ಅವಾಗಿನ ಅದಾವು, ಎಷ್ಟು ವರ್ಷ ಹಿಂದಿನ ಅದಾವು. ಹಾ.
ಫ್ಯಾಕ್ಟ್ರಿ ಇದೆ ಗುಟ್ಕದ.
ಇಲ್ಲಿ ಗುಟ್ಕ ಗುಟ್ಕ ಕಟ್ಲ ಮಾಡ್ತಾರೆ.
ಹ್ಮ್.
ಇಲ್ಲಿ ದನಗಳು ಕಟ್ಟವ. ಇಲ್ಲಿ ದನಗಳು ಕಟ್ಟೈತಿ ನೋಡಿ. ನೀರದ ಮುಂದ್ ಹುಲ್ಲಾಕ ದನಗಳು ಕಟ್ಟದ. ಫೇಮಸ್ ಗುಟ್ಕಾ ಒಟ್ಟ. ಇಲ್ಲಿ ಯಾರು ತಂದು ಹೋದ್ರ ಅವಾಗ ಎಷ್ಟದಾವು ಯಾವ ತಿಂತಾರ ಮುಡ್ಡ ನೋಡ್ರಿ.
ಎಸ್ಪೈರ್ ಆಗ್ಯಾವ ನೋಡ್ಲ.
ಎಷ್ಟದಾಗಿತ್ತು ಎಷ್ಟು ವರ್ಷ? 1 ರೂಪಾಯಿ ನೋಡಿ. ಎಕ್ಸ್ಪೈರ್ ಆಗಿರ್ತಾವ. ಎಕ್ಸ್ಪೈರ್ ಆಗ್ಯಾವ. ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಕರೆ ಗುಟ್ಕಾ ತಿನ್ನೋರು ಏನ್ ಎಕ್ಸ್ಪೈರ್ ಹೆಂಗಾದ್ರೆ ಇದನ್ನ ತಿಂತಿರ್ತಾರ ಎಕ್ಸ್ಪೈರ್ ಅದ. ನಡಿ ನೋಡಿಲ್ಲ ಹೆಂಗದ ಇದು ತಂಬಾಕು ಅಲ್ಲ ಅಲ್ಲ ಹಾ ಮುಂದ್ ಯಾರ್ಗುಡಿ ಅಂತ ಸ್ಪೈಡರ್ ಮ್ಯಾನ್ ಅಟ್ಯಾಕ್. ಮುಂದೆ ಹೋಗ್ತೇವೆ ನಾವು.
ದಿನ ಮೆಸ್ತದ್ರಿ?
ಇದನ್ನ.
ಹಾ, ಎಷ್ಟು ಅದಾವ್ರಿ ಕುರಿ?
ಶಂಬರ.
100 ಕುರಿ ಅದಾವ್ರಿ. ಎಲ್ಲಿ ತನ ಹೋಗ್ತಾರ?
ನೆಪ್ಪಾನಿ.
ಡೆಲ್ಲಿ ಲಿಪ್ಪಾನಿ ಹೋಗೋದ ಮತ್ತೆ?
ಬರು.
ಇದು ಕೆಲ್ಸ ರೀ? ಏನು ಪ್ರಾಫಿಟ್ ಸಿಗೈತ್ರಿ ಅದ್ರಂದ?
ಯಾನ್ರಿ ಅದ ನಮ್ದು ಇದಾನ ಐತ್ರಿ, ಖಾನ್ದಾನ ಐತಿ ಮತ್ತೆ ಇನ್ಯಾ.
ಕುರಿಯಿಂದ ಏನ್ ಸಿಗತೈತ್ರಿ?
ಯಾಂಗ ಅದ ಐತ್ರಿ ಅಣ್ಣ ಹತ್ರ ಅಂತ ಲಾಭ.
ಐತ್ರಿ ಬಾರಿ ಅದ್ನಿತ್ರಿ ಒಂದ್ ಯಾರ ಹೊಳದ್ರ.
ಇನ್ನೂ ತಿಕ್ಕಿಲ್ರಿ ಅಣ್ಣ ಅದು.
ಹಾ.
ಬೇರೆ ಅದು ಐತಿ ತರ್ಲಿಲ್ಲ ಅದು.
ಮತ್ ವ್ಯವಹಾರ ಗಿಡಕ್ಕ.
ಯಾವ್ದ್ರಿ ನಿಮ್ಮ ವ್ಲಾಗ್ ಹೆಸರ?
ಸಿಂಪಲ್ ಐತದ ಇಟ್ರಲ್ಲ.
ಸಿಂಪಲ್.
ಹಾ.
ಬಂದಿತ್ತಲ್ಲ.
ಹಾ ಮ್ಯಾಮ್.
ಅದು ನೀವು ರಿಚಾರ್ಜ್ ಮಾಡ್ಸ್ಕೊಂಡಿದೀರಾ, ಸ್ಟಿಲ್ ಮಾಡ್ಸ್ಕೊಂಡಿಲ್ಲ?
ಇಲ್ಲ, ಮಾಡ್ಕೊಂಡಿಲ್ಲ ರಿಚಾರ್ಜ್.
ನಾವ್ ಇವಾಗ ಸಿಮ್ ಡಿಆಕ್ಟಿವೇಟ್ ಮಾಡ್ತಾ ಇದೀವಿ.
ಮಾಡ್ಬಿಡಿ.
ಓಕೆ, ನಿಮ್ ಟೋಟಲಿ ಸಿಮ್ ಬ್ಯಾಡ ಆಗಿದ್ರೆ ಏನ್ ಮಾಡಿ ಗೊತ್ತಾ? 199ಗೆ ಕಾಲ್ ಮಾಡಿ ಮತ್ ಸಿಮ್ ಬಂದ್ ಮಾಡಿಸ್ಕೊಂಬೇಡಿ, ಬೇರೆಯವ್ರ ತರ ಸಿಮ್ ಕೊಡ್ತಾರೆ.
ಹೌದಾ?
ಆ.
ಒಂದ್ ಇವಾಗ ನಿಮ್ಮ ಹತ್ರ ದುಡ್ಡಿದ್ರೆ ರಿಚಾರ್ಜ್ ಮಾಡಿಸ್ಬಿಡಿ ಅಲ್ಲ, ನಾನು ಆಮೇಲೆ ಕೊಡ್ತೇನೆ.
ಅದು ನೀವು ಯೂಸ್ ಮಾಡೋರೆ, ನಾವ್ ಎದಕ್ ರಿಚಾರ್ಜ್ ಮಾಡಿಸ್ಬೇಕು?
ಹಾ, ಅಂದ್ರೆ ನನ್ನ ಹತ್ರ ಇವಾಗ ಅಮೌಂಟ್ ಇಲ್ಲ, ನೀವು ಮಾಡಿ ನಾನು ಆಮೇಲೆ ಕೊಡ್ತೇನೆ.
ನೋ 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 ನೋ, ಇಲ್ಲ ಇಲ್ಲ, ಮಾಡಿಸ್ಕೊಂಬಿಡಿ.
ಎನಿ ಟೈಮ್ ಕಾಲ್ ಮಾಡ್ತಾರ, ನಾ ಜಿಯೋ ಸಿಮ್ ಯೂಸ್ ಮಾಡಂಗಿಲ್ಲ. ಎನಿ ಟೈಮ್ ಅವ್ರು ಕಾಲ್ ಮಾಡ್ತಾರೋ, ರಿಚಾರ್ಜ್ ಮಾಡ್ಸ್ರಿ ರಿಚಾರ್ಜ್ ಮಾಡ್ಸಂತಾರ. ನಂಗೆ ಕಾಡ್ತಾನ, ನೀವೇ ಇದ್ರ ರಿಚಾರ್ಜ್ ಮಾಡ್ಸಿ, ನನ್ನ ಕಡೆ ಆಗಂಗಿಲ್ಲ ಅಂತೀನಿ. ಯಾಕಂದ್ರೆ ಏರ್ಟೆಲ್ ಸಿಮ್ ಯೂಸ್ ಮಾಡ್ತೀನಿ ನಾನು. ಏರ್ಟೆಲ್ ಒಂದೇ ಸಿಮ್ ಯೂಸ್ ಮಾಡ್ತೇನೆ, ಯಾರ್ ಸಿಮ್ ಯೂಸ್ ಮಾಡ್ತೀನಿ. ಆ ಜಿಯೋ ಸಿಮ್ ಹಂಗ ಹಂಗ ತಗೊಂಡೇನಿ. ಅದ್ ತಗೊಂಡ್ ಬೇಕಾದ್ರೆ ರಿಚಾರ್ಜ್ ಮಾಡ್ಸಂಗಿಲ್ಲ, ಬಟ್ ಅದು ವಾಟ್ಸಪ್ ಸಂಬಂಧ ಹಂಗೆ ಇಟ್ಕೊಂಡಿನಿ. ಅವ್ರು ಬಂದು ಕಾಲ್ ಮಾಡ್ತಾರೆ, ಬಂದ್ ಮಾಡ್ಸಂತ ರಿಚಾರ್ಜ್ ಮಾಡ್ಸಂತಾರು. ನಾ ಅವ್ರಿಗೆ ಹಿಂಗ ಅಂತೀನಿ, ನಿಮ್ ಕಡೆ ಅಮೌಂಟ್ ಇದ್ರ ರಿಚಾರ್ಜ್ ಮಾಡ್ಸಂತ. ಹಿಂಗ್ ಕಟ್ ಮಾಡಿ ಬರ್ತಾರೆ ಇಷ್ಟ. ಅಲ್ಲಿ ಹೆಂಗ್ ಹೋಗೋದಾಗ? ಹಾ, ಇಲ್ಲಿ ರಾಮ್ರೋಜ್ ನಾ ಹೇಳಿಂದ್ರಲ್ಲ ನಿಮಗ, ಮನೆ ಒಂದ್ ಊರ್ ಕಟ್ತಾರತ್ತ, ಅದು ನೋಡ್ರಿ. ಅದು ಇಲ್ಲಿಂದ ಹೋಗ್ಬೇಕ ಆಮೇಲ ಒಂದ್ ಹೋಗ್ತಾನ. ಇದು ಯಾಕೆ ಕಟ್ಟತ್ತಾರ ಎಲ್ಲಾರು?
ಇಲ್ಲಿ ಕಂಪ್ನಿ.
ಹಾ, ಕಂಪ್ನಿಯವ್ರಿಗೇನು ಗೌರ್ಮೆಂಟ್ ರೀ?
ಗೌರ್ಮೆಂಟ್ ವರ್ಕ ಅವ್ರ ಕಂಪ್ನಿ.
ಅಂದ್ರೆ ಇವು ಮನಿಗಳೆಲ್ಲ ಯಾರು ಕೊಡೋದ್ರ?
ಇಲ್ಲಿ ಅವ್ರಿಗೆ ನಿಪ್ಪಾಣಿ.
ನಿಪ್ಪಾಣಿಯವ್ರಿಗೆ ಯಾರಿಗೆ ಮನಿ ಇಲ್ಲ ಅವ್ರಿಗೇನ್ರಿ?
ಹಾ.
ಆಯ್ತು. ಹಾ ಹಾ, ಇಲ್ಲಿ ನೋಡ್ಬೋದು, ಎಲ್ಲ ಒಂದು ಬಸ್ಸಿನ ಕಟ್ಟಿದಾರ, ಒಂದು ಓಣಿನ ಕಟ್ಟಿದಾರ. ಇಲ್ಲೇ ಗಾಡಿ ಹಾಕ್ತೀನಿ, ದಳ ಹಾಕ್ತೀನಿ.
ಆಮ್ರೋಸ್ ಇದ ನಮ್ಮ ಅಣ್ಣ ಹೇಳ್ಕೊಟ್ಟಿದ್ ನಂಗ, ಯಾರಿಗ್ ಮನಿಲ್ಲ ಅವ್ರಿಗೆ ಕಟ್ಟಿ ಕೊಡತ್ತಾರಂತ ಗೌರ್ಮೆಂಟ್ ಕಡೆಯಿಂದ. ಹೋಗುವಾಗ ನಿಪ್ಪಾನಿಗ ನಮ್ ಸುಮಿತ್ ಅಣ್ಣ ಮತ್ತ ಅದ್ ನೋಡಿದ್ದೆ ನಾ ಅಲ್ಲಿಂದ. ಇವಾಗ ಕೇಳಿದ ಅವ್ರು ಅದನ್ನ ಹೇಳ್ ಯಾವ ತರ ಕಟ್ಕೊಡತ್ತಾರ ನೋಡಿ. ಒಂದ್ ಲೈನ್ ನೋಡ್ ಪೂರ್ತಿ. ಅದ್ ನೋಡು ಮನಿನ ಪೂರ್ತಿ ಬನ್ನಿ. ಎಷ್ಟು ರೂಮ್ ಯಾರು ನೋಡು. ಯಾವ ತರ ಗೊತ್ತಾಗೋದು ಅದು ಗೊತ್ತ. ಅರ್ಜಿ ಗಿರ್ಜಿ ಹಾಕೋದಿರ್ಬೋದ. ಚಿಕ್ಕೋಡ್ ನಿಪ್ಪಾನ್ಯಾಗ ಇರೋರ್ಗತ್ತ ಅಂದವ ಅನ್ನ. ಹೆಂಗ್ ಸಿಗ್ತೈತಿ ಅದು ಗೊತ್ತಿಲ್ಲ. ಅಂದ್ರ ಅದ್ ಹೆಂಗ್ ಮನಿ ಹುಡುಕಿ ಕೊಡ್ತಾರೋ ಅಂತ ಬಹುಶಃ ಅರ್ಜಿ ಇರ್ಬೋದು, ಅರ್ಜಿ ಹಾಕಿ ಕೊಡ್ತಿರ್ಬೋದು, ಅಷ್ಟೇನ್ ಗೊತ್ತಿಲ್ಲ ನಂಗೆ.
ಅದ್ ನಡಕ್ ಸ್ಕೀಮ್ ಬಂದಿದ್ ಗೊತ್ತಿದ್ದಿಲ್ಲ, ಜಾಗ ಇಲ್ಲ ಮನಿ ಇಲ್ದವ್ರಿಗೆ ಅದ ಜಾಗ ಕೊಡತ್ತಿರ್ ಗೊತ್ತಿದ್ದಿಲ್ಲ.
ಹಾ ಹಾ.
ಅವ್ರಿಗೆ ಅದು.
ಅವ್ರ ಏನದ ಮನಿನ ಕಟ್ಕೊಡತ್ತಾರ. ಹೊಲಿತಾವ. ಇದ ಹಾಲ್ ಅನ್ಸುತ್ತೆ. ಕಿಚನ್ ಗಿಚನ್ ಎಲ್ಲ ಸಿಸ್ಟಮ್. ನೋಡ್ರೆ ಗೊತ್ತಾಗುತ್ತೆ, ನೋಡ್ರೆ ಗೊತ್ತಾಗುತ್ತೆ. ಒಂದ್ ಮನಿ ತೋರ್ಸ ಎಲ್ಲಾ ಮನಿ ಸೇಮ್ ಇದ್ದಂಗ ಅದಾವ. ಒಂದ್ ಮ್ಯಾಗ ಒಂದ್ ಎಲ್ಲಾ ರೂಮ್ಗಳು ಸೇಮ್ ಸೇಮ್ ಅದಾವ. ಮತ್ತ ನಂಗ ಅನ್ಸೈತಿ ನೋಡಿಲ್ಲ, ಬಟ್ ಒಂದ್ ಮನಿಗಳು ನೋಡ್ರ ಸೈಜ್ ಗೊತ್ತಾಗುತ್ತೆ. ಅದ ಬದ್ರೆ.
ನೀವು ನಿಪ್ಪಾಣಿ ರೀ?
ಚಿಕ್ಕೋಡಿ.
ಚಿಕ್ಕೋಡಿ ಅವ್ರಿಗೆ ಇಲ್ರಿ.
ಹಾ.
ನಿಪ್ಪಾಣಿ ಅವ್ರಿಗೆ ಅಟ್ಟ ಐತಿ.
ಒಂದ್ ಊರ ರೀ?
ಹಾ?
ಅಂದ್ರ ಒಂದ್ ಇದೆಲ್ಲ ಎಲ್ಲಾರಿಗೂ.
ನಿಪ್ಪಾಣಿ ಅವ್ರಿಗೆ ಅಟ್ಟ ರೀ ಅದು.
ಇದು ಒಂದ್ ಅಂದ್ರ ರೊಕ್ಕ ಕೊಡೋದೇನ್ರಿ?
8 ಲಕ್ಷ ರೂಪಾಯಿಗೆ ಒಂದ್ರಿ. ಹಾ.
ಸ್ಕೀಮ್ದಾಗ ಇಲ್ರಿ?
ಸ್ಕೀಮ್ದಾಗ ರೀ.
ಹ್ಮ್.
ಅರ್ಜಿ ಹಾಕ್ಬೇಕ್ರಿ. ಆಧಾರ್ ಕಾರ್ಡ್ ಇಲ್ಲಿ ನಿಪ್ಪಾಣಿ ಅವ್ರದ್ದು ಇದ್ರನ.
ಅಂದ್ರೆ ಇಲ್ಲಿ ಒಬ್ರು ಒಂದ್ ಮನಿ. ಚಿಕ್ಕೋಡವ್ರಿಗೆ ಇಲ್ಲ ಫ್ಯಾಮ್ರೋಸ್, ನಿಪ್ಪಾಣಿ ಅಷ್ಟೇ.
ಮಾರಾಕ್ ಬರಂಗಿಲ್ರಿ ಮತ್ತ.
ಇಲ್ಲ ಇಲ್ರಿ, ಮಾರಕ್ ಮಾರೋದಿಲ್ಲ ತಗೊಂಡ್.
ಹಾ ಹಾ.
ಹಾ, ಅಂದ್ರ ಚಿಕ್ಕೋಡವ್ರಿಗೆ ಇಲ್ಲದ, ನಿಪ್ಪಾಣ್ಯವ್ರಿಗೆ ಅಷ್ಟೇ. ನಿಪ್ಪಾಣ್ಯಾಗ ಯಾರು ಆಧಾರ್ ಕಾರ್ಡ್ ಐತೆ ಅವ್ರಿಗೆ ಇಲ್ಲಿ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿ ತಗೋದ, ಮನಿ ತಗೋದ. 8 ಲಕ್ಷ ಅಂದ್ರ ಬಟ್ ಯಾವ್ದೇನು ಇಲ್ಲಂತ. ಯಾರು ತಗೋತಿರೋ ಅವ್ರನ್ನ ಮಾರೋದಿಲ್ಲ, ಅವರೇ ಇರ್ಬೇಕು ಇಲ್ಲಿ ಬಂದ. ಮತ್ತ ತಗೊಂಡ್ ಬ್ಯಾರದವ್ರಿಗೆ ಕೊಡ್ತೇವ, ಹಂಗಿಲ್ಲ ಸ್ಕೀಮ್ ಇಲ್ಲ. ಹಾ, ಚಿಕ್ಕೋಡಿ ಅಂಬೇಡ್ಕರ್ ಇದು ನಿಪ್ಪಾಣಿ ಅಷ್ಟ ಹಾಕಿಟ್ಟದಾರ್ರಿ.
ನಿಪ್ಪಾಣಿಗೆ ಅಟ್ಟ ಕೊಟ್ಟಾರ್ರಿ ಇದ.
ಹಾ.
ಅದು ಹಳ್ಯಾವ್ರಿಗೆ ನಮ್ಮ.
ಹಾ, ಹಳ್ಳಿಯವ್ರಿಗೆ ಬಿಲ್ರಿ?
ಇಲ್ಲ.
ಓನ್ಲಿ ನಿಪ್ಪಾಣಿ ಊರ್ ಸಿಟ್ಯಾಗ ಇರ್ತಾವ್ರಿ.
ಸಿಟಿಯವ್ರಿಗೆ ಅಟ್ಟ.
ಇದು ಬಾರಿ ಐತಿರ್ಲ. ಹಳ್ಳ್ಯಾಗ ಇರೋರ್ಗು ಇಲ್ಲದ, ಸಿಟಿ ಒಳಗ್ ನಿಪ್ಪಾಣಿ ಇರ್ತಾವ ಅವ್ರಿಗೆ ಅಷ್ಟ. ಮನಿ ಇರಂಗಿಲ್ಲ ಅವ್ರಿಗೆ. ಏನೋ ಎಲ್ಲ.
ಮಾಡ್ಕೊಂಡ
ಅವ್ರ ಆಧಾರ್ ಕಾರ್ಡ್ ಕೊಡೋದ ಇದನ್ನ ಐತಿ.
ನಿಮ್ಮದು ಅಪ್ರೆಸ್.
ನಮ್ ಪರ್ವತ.
ನಮ್ ಸಾಲದಾಗ ಇಟ್ಟಂಗಿಲ್ರಿ.
ಹಾ.
ಈಗ ಬಹುಶಃ ಬರ್ಬೋದು ಅಂತ ಚಿಕ್ಕೋಡಿ.
ಕುಡಿಗೆ ಇಲ್ರಿ ಇದು.
ಹಾ.
ನಿಪ್ಪಾಣಿ ಘಟ್ಟ ಅಂತ.
ಹ್ಮ್.
ಅಂತ ನೋಡ್ರಿ, ಮನಿ ಐತ್ರಲ್ಲ, ಮನಿ ತಗ.
ಬಿಡ್ ಆ ಕಡೆ ಎಲ್ಲ ರೀ ಒಂದ್ ಎಷ್ಟ್ ಒಂದ್ ಲೈನ್ ಇದು ಪೂರ್ತಿ ಅಂದ್ರಿ ಒಂದ್ ಒಂದ್ ಲೈನ್ ಪೂರ್ತಿ.
ಇವೆಲ್ಲ. ಹ್ಮ್. ಇದ ಡಬಲ್ ಲೈನ್ ಇದೆ, ಇದು ಸಿಂಗಲ್ ಲೈನ್ ಇದೆ.
ಹಾ.
ಈ ಸಿಂಗಲ್, ಅದು ಸಿಂಗಲ್, ಅದು ಸಿಂಗಲ್, ಆ ಕಡೆ ಮತ್ತೆ ಡಬಲ್ ಲೈನ್ ಆಗೋದು. ಆ ಕಡೆ ಆ ಸೈಡ್ ಮತ್ತೆ ಬಿಲ್ಡಿಂಗ್.
ಡಬಲ್ ಲೈನ್ ಅವತ್ತು. ಅಂದ್ರ ಒಂದ್ ಪೂರ್ತಿ ಊರ ಕಟ್ಬಿಡೋರು ಅವ್ರು.
ಹಾ.
ಹಾ, ಗೌರ್ಮೆಂಟ್ ಕಡೆಯಿಂದ ಅಲ್ರಿ?
ಗೌರ್ಮೆಂಟ್ ಕಡೆಯಿಂದ ನಾವ್.
ಗೌರ್ಮೆಂಟ್ ಕಡೆ ಅನ್ನತ್ತಾರ ನಿಮ್ಗೆ ಯಾಕಂದ್ರೆ.
ಗೌರ್ಮೆಂಟ್ ಕಡೆಯಿಂದ ಖರೆ 8 ಲಕ್ಷ ರೂಪಾಯಿ ತುಂಬಿರ್ತವ.
8 ಲಕ್ಷ ರೂಪಾಯಿ ತುಂಬಿತ್ರಿ.
ಹಾ.
ಯಾರು ತಗೋರ್ದಾರ ನೋಡ್ರಿ, ನಿಪ್ಪಾನವ್ರು ಯಾರು ಇಡೋ ನೋಡತ್ತೀರಿ, ಅರ್ಜಿ ತುಂಬ್ರಿ ಮತ್ತೆ 8 ಲಕ್ಷ ರೂಪಾಯಿ ಕೊಟ್ಟು ತಗೋರಿ.
ಅನಾದಾರ ಇನ್ನ ಗೊತ್ತಿಲ್ಲ.
ಅನಾಥರ ಇನ್ನ ಕನ್ಫರ್ಮ್ ಇಲ್ಲ. ಮತ್ ನೀವು ನನ್ನ ವಿಡಿಯೋ ನೋಡಿ ಹೋಗಿದ್ರ ಮತ್ತೆ ಇಲ್ರಿ. ಸೊ ಇನ್ನೇನಿಲ್ಲ, ಮತ್ತೇನ ತಿರ್ಗಾ ತೋರ್ಸಂಗ ಏನಿಲ್ಲ ಕ್ಯಾಮ್ರಾಸ್. ಮತ್ತೆ ಎಲ್ಲಾ ಸಿಸ್ಟಮ್ ಐತಿ ನೋಡ್ರಿ, ಎಲ್ಲಾ ಸಿಸ್ಟಮ್ ಮಾಡ್ತಾರ, ಲೈಟ್ ಸಿಸ್ಟಮ್ ಎಲ್ಲ ಮಾಡ್ತಾರ. ಆ ಕಡೆ ಈ ಕಡೆ ಹೋಗ್ ಸ್ವಲ್ಪ ಮನಿ ಬೇರೆ, ಆ ಕಡೆ ಮನಿ ಎಲ್ಲ ಸೇಮ್ ಅದ. ಅದ್ರ ಸಂಬಂಧ ಜಾಸ್ತಿ ಅಂತ ತಿರ್ಗಾಡ್ ತೋರ್ಸಂಗಿಲ್ಲ ನಿಮಗ. ಮತ್ತ 8 ಲಕ್ಷ ರೂಪಾಯಿ ಅದು ಅವ್ರಿಗೇನ್ ಗ್ಯಾರಂಟಿ ಇಲ್ಲ. ಒಟ್ಟು ನಿಪ್ಪಾನ್ಯಾಗ ಯಾರ್ದ ಅವ್ರಿಗೆ. ಸೊ ಏನ್ ಸ್ಕೀಮ್ ಅಂತ ನಿಮ್ಗೆ ಗೊತ್ತಾಗ್ಬೋದು ನಿಪ್ಪಾಣಿ ಅವ್ರಿಗೆ. ಸೊ ನಂಗೆ ಗೊತ್ತಿರೋದು ನಾ ಕೇಳೀನಿ. ಸೊ ಇನ್ನ ನಮ್ಮ ಊರ್ ನಿಂತೇವು. So thank you for watching. ಇದೇ ಥರ ವಿಡಿಯೋ ಬರ್ತಿರ್ತಾವೆ ಯೂಟ್ಯೂಬ್ದಾಗ. ಸೊ ಸಬ್ಸ್ಕ್ರೈಬ್ ಮಾಡಿರ್ರಿ ಮತ್ತು ಯಾರ್ಯಾರು ಫುಲ್ ವಿಡಿಯೋ ನೋಡಿರಿ, thank you. Next ವಿಡಿಯೋದಾಗ ಸಿಗ್ತೀನಿ. ಬಾಯ್ ಬಾಯ್. ತೋರಿಸಿ ಒಂದು ಲೈನ್ ದೊಡ್ಡದೈತಿ, ದೂರ ಕಟ್ಬಿಡತ್ತಾರ ನೋಡಿ. ನೈಸ್. ಚಲೋ, ನಮ್ಮ ಪಯಣ, ನಮ್ಮ ಊರು.